ಧರ್ಮಸ್ಥಳದಲ್ಲಿ ಆ ಅನಾಮಿಕ ಹೇಳಿದಂಥ ಪಾಯಿಂಟ್ಗಳಲ್ಲಿ ಎಲ್ಲೂ ಏನೂ ಸಿಕ್ಕೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? ಅವನು ಯಾಕೆ ಸುಳ್ಳು ಹೇಳ್ತಾ ಇದ್ದಾನೆ? ಇವಾಗ ಅಷ್ಟು ಪೊಲೀಸರ ಹತ್ರ, SIT ಹತ್ರ ಎಲ್ಲ ಬಂದು ಸುಳ್ಳು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಏನೋ ಗೋಲ್ಮಾಲ್ ನಡೀತಾ ಇದೆ ಅನ್ನಿಸ್ತಾ ಇದೆ. ಅಥವಾ ಅದನ್ನು ಮುಚ್ಚಾಕೋಕ್ಕೆ ಅನಾಮಿಕ ಫಸ್ಟ್ ಬಂದು ಅನಾಮಿಕನ್ನೇ ಚೇಂಜ್ ಮಾಡಿ ಬೇರೆ ಯಾವುದೋ ಅನಾಮಿಕನ್ನ ಇಟ್ಟುಕೊಂಡಿದ್ದಾರೆ, ಏನು ಕತೆನ. ಸುಮ್ಮನೆ ಬೇರೆ ಬೇರೆ ಪಾಯಿಂಟ್ ತೋರಿಸು, ಅದರಲ್ಲಿ ಇರೋಲ್ಲ, ಆ ಥರ ಏನಾದರೂ ಮಾಡ್ತಾ ಇದ್ದಾರೆ, ಏನು ಕತೆನೋ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಏನೋ ನಡೀತಾ ಇದೆ ಒಟ್ಟು. ಯಾಕಂದರೆ ಇವಾಗ ಆಯಿತು, ಅಲ್ಲಿ ಮಣ್ಣೆಲ್ಲ ತುಂಬಿದ್ರೂ ಡ್ರೋನ್ ಗೀನ್ ಹಾಕಿದರೆ ಅದು ಕಾಣಿಸಲ್ಲ. ಸರಿಯಾದ ಡಿಟೆಕ್ಟರ್ ಬಳಸಿ ಅದನ್ನು ಕಂಡುಹಿಡಿಬೇಕು. ಫುಲ್ ಅವರು ಎಲ್ಲೆಲ್ಲಿ ಉಗ್ದಿದ್ದಾರೆ ಅಷ್ಟೇ ಪಾಯಿಂಟಲ್ಲ, ಫುಲ್ ಜಾಗ 1 ಎಕರೆ ಜಾಗ ಏನೋ 2 ಎಕರೆ ಜಾಗ ಇದ್ದರೆ ಎಲ್ಲೆಲ್ಲಿ ಉಗ್ದಿದ್ದಾರೆ ಅಂತಾರಲ್ಲ, ಅಲ್ಲಿ 1 ಎಕರೆಗೆ ಫುಲ್ಲು ಡಿಟೆಕ್ಟರ್ ಹಾಕಿ ಸರಿಯಾದ ಡಿಟೆಕ್ಟರ್ ಹಾಕಬೇಕು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸರಿಯಾದಂಥ ಡಿಟೆಕ್ಟರ್ ಹಾಕಿ ನೋಡಿದ್ರೆ ಸಿಗುತ್ತೆ. ಅದ್ಯಾವುದೋ ಡ್ರೋನ್ ಡಿಟೆಕ್ಟರ್ದೆಲ್ಲ ಸರಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಏನೋ ಗೊತ್ತಿಲ್ಲ. ಆದರೆ ಈ ಅನಾಮಿಕ ಫಸ್ಟ್ ಬಂದು ಅನಾಮಿಕನೇ ಇದ್ದಾನ ಅಥವಾ ಬೇರೆ ಯಾವುದಾದ್ರು ಅನಾಮಿಕನ ಅವನ್ನ ಎಲ್ಲೋ ಕಳಿಸ್ಬಿಟ್ಟು ಬೇರೆ ಅನಾಮಿಕನ್ನ ಸುಮ್ಮನೆ ಮಾಸ್ಕ್ ಹಾಕಿ ಕಳಿಸ್ತಾ ಇದ್ದಾರಾ ಅಂತಲೂ ಡೌಟ್ ಬರ್ತಾ ಇದೆ. ಏನೋ ಗೋಲ್ಮಾಲ್ ನಡೀತಾ ಇದೆ ಆ್ಯಕ್ಚುಲಿ. ಏನೇ ಆಗಲಿ ಒಟ್ಟು ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅಷ್ಟೆಲ್ಲ ಜನರನ್ನ ಕೊಲೆ ಮಾಡಿ ಆರಾಮಾಗಿದ್ದಾರೆ. ಯಾರು ಅಂತ ಇವಾಗ ನಾವು ಯಾರನ್ನು ಬ್ಲೇಮ್ ಮಾಡೋಕ್ಕಾಗಲ್ಲ, ಕೆಲ ಸಾಕ್ಷಿ ಬೇಕಾಗುತ್ತೆ. ಆದರೆ ಇವಾಗ ಈ ಸರ್ಕಾರದವರು ಹೇಳ್ದ ಅಂತ ಯಾಕೆ ಇಲ್ಲಿ ಇವು ಎಲ್ಲ ತೆಗಿಯಕ್ಕೆ ಬರ್ತಾರೆ? ಏನಾದರೂ ಇದ್ದೇ ಇರಬೇಕು ತಾನೆ. ಅಂದರೆ ಇಲ್ಲೇನೋ ಪ್ರಾಬ್ಲಮ್ ನಡೀತಾ ಇದೆ ಅನ್ನಿಸ್ತಾ ಇದೆ. ಇಲ್ಲಾಂದರೆ ಅನಾಮಿಕ ಸುಳ್ಳು ಸುಳ್ಳು ಯಾಕೆ ಹೇಳ್ತಾನೆ? ಮತ್ತು ಕೆಲವು ಜನ ತಾವು ನೋಡಿದ್ದೀವಿ ನೋಡಿದ್ದೀವಿ ಅಂತ. ಆದರೆ ಏನು ಗೋಲ್ಮಾಲೋ ಗೊತ್ತಿಲ್ಲ. ಶಿಕ್ಷೆ ಆಗಬೇಕಷ್ಟೆ. ತಪ್ಪು ಮಾಡಿದ್ದ, ಕೊಲೆ ಮಾಡಿದ ಯಾರಿಗೇ ಆಗಲಿ ಶಿಕ್ಷೆ ಆಗಲೇಬೇಕು, ಆದರೆ ಒಳ್ಳೆಯದು.